ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಅಮ್ಮನ ಅಡುಗೆ ಮನೆಯಿಂದ ನಾವು ಮೊದಲೇ ಬಾರಿ ಧ್ವನಿ ಕೊಡ್ಲಿಕತ್ತೀವಿ. ನಮ್ಮ ಕಡೆಯಿಂದ ಏನರ ತಪ್ಪಾದ್ರೆ ನಮ್ಮನ್ನು ಕ್ಷಮಿಸಿ, ಹಂಗೆ ನಮ್ಮನ್ನು ಬೆಳೆಸ್ರಿ.
ನೀವು ನಮ್ಮ ಚಾನಲಿಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಅಮ್ಮನ ಅಡುಗೆ ಮನೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಹಂಗಾರೆ ಇನ್ಯಾಕೆ ತಡ, ಬರ್ರಿ ಕೊಬ್ಬರಿ ವಡೆ ಮಾಡೋದು ಹೆಂಗೆ ಅಂಥೇಳಿ ನೋಡ್ಕೊಂಬರೋಣಂತ.
ಕೊಬ್ಬರಿ ವಡೆ ಮಾಡ್ಲಿಕ್ಕೆ ಬೇಕಾಗುವಂಥ ಪದಾರ್ಥಗಳು: ಒಂದು ಸಂಪೂರ್ಣ ತೆಂಗಿನಕಾಯಿ ತುರಿ, ಅಳತೆಗೆ ಒಂದು ಗ್ಲಾಸಿಂದ ಸಕ್ಕರೆ, ಅರ್ಧ ಬಟ್ಟಲು ಕಾಯಿಸಿದ ಹಾಲು, ಎರಡರಿಂದ ಐದು ಚಮಚ ತುಪ್ಪ, ಒಂದು ಚಮಚ ಏಲಕ್ಕಿ ಪುಡಿ.
ಮೊದಲು ತುರಿದುಕೊಂಡ ಒಂದು ಸಂಪೂರ್ಣ ಕೊಬ್ಬರಿ ತುರಿಯನ್ನು ಒಂದು ಅಳತೆ ಗ್ಲಾಸ್ನಲ್ಲಿ ಹಾಕಿ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಕಾಯಲು ಇಡಿ. ನಂತರ ಅದೇ ಅಳತೆ ಗ್ಲಾಸ್ನಿಂದ ಒಂದು ಅಳತೆ ಗ್ಲಾಸ್ನಷ್ಟು ಸಕ್ಕರೆಯನ್ನು ಹಾಕಬೇಕು. ಈಗ ಒಂದು ಅರ್ಧ ಬಟ್ಟಲಿನಷ್ಟು ಕಾಯಿಸಿದ ಹಾಲನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸ್ವೀಟ್ ಅಂದರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳ್ರಿ ನೋಡೋಣ. ಅದು ಸ್ಪೆಷಲಿ ಕೊಬ್ಬರಿ ಒಳಗೆ ಮಾಡಿದಂಥ ಸ್ವೀಟ್ ಅಂಕರ್ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ. ನಿಮಗೆ ಯಾವ ಥರದ ಸ್ವೀಟ್ ಇಷ್ಟ ಆಗ್ತದೆ ಅನ್ನೋದು ಕಮೆಂಟ್ ಮೂಲಕ ಹೇಳ್ರಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರ ನಂತರ ಸಕ್ರೆ ಕರಗೋ ತನಕನೂ ಹಿಂಗೆ ಮಿಕ್ಸ್ ಮಾಡ್ಕೋತನೇ ಇರ್ಬೇಕು. ಸಕ್ರೆ ಭಾಳ ಹೊತ್ತೇನು ಹತ್ತುದಿಲ್ಲ ಕರಗಲಿಕ್ಕೆ, ಮಿನಿಮಮ್ ಅಂದರೂ ಒಂದು ಐದರಿಂದ ಹತ್ತು ನಿಮಿಷ ಆಗ್ತದೆ ಅಷ್ಟೆ. ಸಕ್ರೆ ಕರಗಿದ ಮೇಲೆ ಎರಡರಿಂದ ಐದು ಚಮಚ ಅಷ್ಟು ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡ್ಮೇಲೆ ಮತ್ತೊಮ್ಮೆ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹೆಂಗಂತಂದ್ರೆ ಈ ವಿಡಿಯೋದಾಗ ತೋರಿಸ್ಲಿಕತ್ತೀವಲ್ಲ ನಾವು, ಈ ಥರನ ಎಲ್ಲಾನು ಚಂದಂಗ ಮಿಕ್ಸ್ ಮಾಡ್ಕೋರಿ. ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕನೂ ಈ ಸ್ವೀಟ್ ಅಂದ್ರೆ ಭಾಳ ಇಷ್ಟ ಆಗ್ತದೆ. ಸ್ಪೆಷಲಿ ಈ ಕೊಬ್ಬರಿ ಒಳ ಮಾಡಿದಂಥ ಕೊಬ್ಬರಿ ವಡೆ ಅಂಕರ್ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತದೆ. ಈಗ ಘಮ ಘಮ ಅಂಥೇಳಿ ಬರಲಿಕ್ಕೆ ಒಂದು ಚಮಚ ಏಲಕ್ಕಿ ಪೌಡರ್ ಹಾಕೋಣಂತ. ಹಾಕಿದ ನಂತರ ಎಲ್ಲಾನು ಇನ್ನೊಮ್ಮೆ ಚಂದಂಗ ಮಿಕ್ಸ್ ಮಾಡ್ಕೊಳೋಣಂತ. ಈ ಸಂದರ್ಭದಾಗ ನಾನು ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತು ಫೇಸ್ಬುಕ್ ಕುಟುಂಬಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನಾವು ಮಾಡಿದ ಪ್ರತಿ ವಿಡಿಯೋನು ಭಾಳ ಚಂದ ಇಷ್ಟಪಟ್ಟು ನೋಡ್ತೀರಿ, ಲೈಕ್ ಮಾಡ್ತೀರಿ. Thank you, thank you so much. ಈಗ ಒಂದು ಪ್ಲೇಟ್ನ್ಯಾಗ ಒಂದು ಚಮಚ ತುಪ್ಪ ಹಾಕಿ ಚಂದಂಗ ಪ್ಲೇಟ್ ತುಂಬ ಸವರ್ಬೇಕು. ವಿಡಿಯೋದಾಗ ತೋರಿಸ್ಲಿಕತ್ತೀವಲ್ಲ ಆ ಥರ. ಕೊಬ್ಬರಿ ಮಿಠಾಯಿ ಅಥವಾ ಕೊಬ್ಬರಿ ವಡೆ ಮಿಶ್ರಣ ಈಗ ಸ್ವಲ್ಪ ಸ್ವಲ್ಪ ಗಟ್ಟಿ ಹಾಕೋತ ಬರ್ಲಿಕತ್ತದ ನೋಡ್ರಲ್ಲ ವಿಡಿಯೋದಾಗ ತೋರಿಸ್ದಂಗೆ. ಅಂದ್ರೆ ಈ ಥರ ಬಂದದಂದ್ರೆ ಕೊಬ್ಬರಿ ವಡೆ ಆಗ್ಯದಂತ ಅರ್ಥ. ಇದನ್ನು ನಾವೀಗ ತುಪ್ಪ ಸವರಿದ ಪ್ಲೇಟ್ನ್ಯಾಗ ಹಾಕ್ಕೊಂಡು ಒಂದೇ ಸಮನಾದ ಅಳತೆ ಒಳಗೆ ಹರಡಿಸ್ಬೇಕು. ಚಂದಂಗೆ ಒಂದೇ ಸಮ ಬಂತಂದ್ರೆ ಕೊಬ್ಬರಿ ವಡಿನೂ ಭಾಳ ಚಂದ ಆಕಾರದಾಗ ಬರ್ತಾವೆ.
ಪ್ಲೇಟ್ ತುಂಬ ಸಮನಾಗಿ ಹರಡಿಸಿದ ಮೇಲೆ ಮಿನಿಮಮ್ ಅಂದರೂ ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು ಆರಲಿಕ್ಕೆ. ಹಾಂ, ಆರಿದ ನಂತರ ನಮಗೆ ಯಾವ ಆಕೃತಿ ಬೇಕು ಆ ಆಕೃತಿದೊಳಗೆ ಕಟ್ ಮಾಡ್ಕೋಬೇಕು. ನಾವೀಗ ಇಲ್ಲಿ ಚೌಕಾಕಾರಕ್ಕೆ ಕಟ್ ಮಾಡ್ಕೊಳಿಕತ್ತೀವಿ.
ಈ ಚೌಕಾಕಾರನ ಕಟ್ ಮಾಡ್ಕೊಳ್ಳಿಕ್ಕೆ ನಾವು ಹರಿತವಾದ ಅಂತಂದ್ರೆ ಚಾಕುವನ್ನು ಯೂಸ್ ಮಾಡ್ಕೋಬೋದು, ಅಥವಾ ಚಮಚದ ಹಿಂದಿಂದ ಚೂಪು ಬಂದಿರ್ತದಲ್ಲ ಅದನ್ನು ಯೂಸ್ ಮಾಡಿಕೊಂಡು ಚಂದಂಗೆ ಕಟ್ ಮಾಡ್ಕೋಬೇಕು. ಸ್ವೀಟ್ ಅಂದ್ರೆ ಯಾರಿಗೆ ಇಷ್ಟ ಇರೋದಿಲ್ಲ ಹೇಳ್ರಿ? ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವ್ರ ತನಕನೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ.
ನೋಡಿದ್ರಲ್ಲ ಹೆಂಗೆ ಸರಳವಾಗಿ ಕೊಬ್ಬರಿ ವಡೆಯನ್ನು ಮಾಡೋದಂತ ಹೆಂಗಂಥೇಳಿ ನಾವು ನಿಮಗೆ ಅತಿ ಕಡಿಮೆ ಸಮಯದಲ್ಲಿ ನಿಮಗೆ ಹೇಳ್ಕೊಟ್ಟಿವಿ. ಹಂಗಿದ್ರೆ ಇನ್ಯಾಕೆ ತಡ, ನೀವು ನಿಮ್ಮ ಮನ್ಯಾಗ ಟ್ರೈ ಮಾಡ್ರಲ್ಲ ಈ ಥರದ ಕೊಬ್ಬರಿ ವಡೆ. ರುಚಿ ಹೇಗದ ಅಂತ ಅನ್ನೋದು ಕಮೆಂಟ್ ಮೂಲಕ ನಮಗೆ ಹೇಳ್ರಿ.
ಹಂಗೆ ಲೈಕ್ ಮಾಡೋದು ಮತ್ತು ಶೇರ್ ಮಾಡೋದು ಮರಿಬ್ಯಾಡ್ರಿ. ನಿಮ್ಮ ಪ್ರೀತಿ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೀವಿ. Thank you, thank you for watching. Subscribe for more.